ಮಾನ್ವಿಯಲ್ಲಿ 10ನೇ ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನ ಫೆಬ್ರವರಿ 27ರಂದು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಲಿದೆ ಎಂದು ಶಾಸಕ ಹಂಪಯ್ಯ ನಾಯಕ ಮಾನ್ವಿ ಪ್ರವಾಸಿ ಮಂದಿರದಲ್ಲಿ ಮಾಹಿತಿಯನ್ನು ತಿಳಿಸಿದರು. ಫೆಬ್ರವರಿ 27ರಂದು ವಾಸವಿ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದ್ದು, ಕನ್ನಡ ಅಭಿಮಾನಿಗಳು ಭಾಗವಹಿಸುವಂತೆ ಕರೆ ನೀಡಿದರು. ಮಾನ್ವಿ ಪಟ್ಟಣದಲ್ಲಿ ಫೆಬ್ರವರಿ 27ರಂದು 10ನೇ ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ ಎಂದು ಸ್ವಾಗತ ಸಮಿತಿ ಅಧ್ಯಕ್ಷ ಶಾಸಕ ಹಂಪಯ್ಯ ನಾಯಕ ತಿಳಿಸಿದರು. MD Ghouse, NKS TV4, Manvi.
ಅಲ್ಲಿ ಜಿಲ್ಲಾ ಸಮ್ಮೇಳನ ಮಾಡಿದ್ರೆ ಜಿಲ್ಲಾದವರು ಇರ್ತಾರ.
ವಜೀರನು ಇವರೆಲ್ಲ ಜಿಲ್ಲದವ್ರ. ದಿನಾಂಕ 27/2/2025ರಂದು ಮಾನ್ವಿ ಪಟ್ಟಣದ ಶ್ರೀ ವಾಸವಿ ಕಲ್ಯಾಣ ಮಂಟಪದಲ್ಲಿ ಒಂದು ದಿನ ಕಾಲ ಮಾನ್ವಿ ತಾಲೂಕು 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಇಂದು ಚಾಲನೆ ನೀಡುತ್ತಿದ್ದು, ಮಾನ್ವಿ ತಾಲೂಕಿನ ಎಲ್ಲ ಕನ್ನಡ ಅಭಿಮಾನಿಗಳು, ಕನ್ನಡದ ಮನಸ್ಸುಗಳು ಈ ಒಂದು 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಈ ಪತ್ರಿಕಾ ಪ್ರಕಟಣೆಯ ಮೂಲಕ ಮತ್ತು ದೃಶ್ಯ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ. ಮಾಡ್ತಕ್ಕಂಥದ್ದು ತಮ್ಮ ಜವಾಬ್ದಾರಿ. ಆ ಜವಾಬ್ದಾರಿಯಿಂದ ಇನ್ನೊಬ್ಬರು ನಮ್ಮನ್ನು ಬೊಟ್ಟು ಮಾಡಿ ತೋರಿಸ್ತಕ್ಕಂಥ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು. ಆ ತೊಂದರೆ ಬಾರದಂತ ನೋಡಿಕೊಂಡು ಹೋಗ್ತಕ್ಕಂಥ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ತಾವೆಲ್ಲರೂ ಒಟ್ಟುಗೂಡಿ ಆ ಕಾರ್ಯಕ್ರಮ ಸಾಹಿತ್ಯ ಸಮ್ಮೇಳನದ 10ನೇ ಸಾಹಿತ್ಯ ಸಮ್ಮೇಳನ ಒಳ್ಳೆಯ ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಕೆಲಸ ತಾವೆಲ್ಲರೂ ಮಾಡಿದರೆ ಭಾಳ ಒಳ್ಳೆಯದು ಅಂತ ನಾನು ಈ ಸಂದರ್ಭದಲ್ಲಿ ಸಂತೋಷವಾಗಿ ಹೇಳ್ತಕ್ಕಂಥ ವಿಷಯ. ಆಮೇಲೆ ಇನ್ನು ಈ ಥರ ಯಾವುದೇ ತಮಗೆ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಮಾಡಬಾರ್ದು ಅಂತಕ್ಕಂಥ ಇನ್ನೊಂದು ಸರ್ತಿ ತಾವು ಪೂರ್ವಭಾವಿ ಸಭೆ ಕರೆದು ಇದರಲ್ಲಿ ಯಾವ್ದು ಮಾಡಿದ್ರೆ ಒಳ್ಳೆಯದು, ಯಾವುದು ಮಾಡಬಾರ್ದು ಅಂತಕ್ಕಂಥದ್ದು ಮಾಡಿ ಅದು ನನಗೆ ತೋರಿಸಿದ್ರೆ ನಾನು ಅದನ್ನು ಸ್ವಲ್ಪ ಕಣ್ಣಾಡಿಸಿ ನೋಡಿ ತಮಗೆ ಒಪ್ಪಿಗೆ ಕೊಡ್ತಕ್ಕಂಥದ್ದು. ಮತ್ತು ಒಟ್ಟಾರೆ ಮಾನ್ವಿಯಲ್ಲಿ 10ನೇ ಸಮ್ಮೇಳನ ಸಾಹಿತ್ಯ ಸಮ್ಮೇಳನ ಭಾಳ ಒಳ್ಳೆಯ ರೀತಿಯಿಂದ ಆಯಿತು ಅಂತಕ್ಕಂಥ ನ್ಯೂಸ್ ಹೊರಗೆ ಹೋಗುವಂತಕ್ಕಂಥದ್ದು ಆಗುತ್ತೆ. ಹೀಗಾಗಿ ನಾನು ಯಾವುದೇ ರೀತಿಯ ಅನುಕೂಲ ಮಾಡಿಕೊಡ್ತೀನಿ, ತಮಗೆ ಏನು ಬೇಕು ಅದು ಅನುಕೂಲ ಮಾಡಿಕೊಡ್ತೀನಿ. ಅದು ತಮಗೆ ಬಿಟ್ಟ ವಿಷಯ, ಅದು ಯಾವ ರೀತಿ ಮಾಡಬೇಕಂತ ನಾನು ಮೊದಲೇ ಹೇಳಿದೆ.
ಹೇಳ್ತೀನಿ. 27ನೇ ಫೆಬ್ರವರಿ, 27/2/2025 ಇವತ್ತು.
ಯಾವ ಸರ್ ಸಮ್ಮೇಳನ? ತಾಲೂಕು ಸಮ್ಮೇಳನ, ಜಿಲ್ಲಾ ಸಮ್ಮೇಳನ? ಸಮ್ಮೇಳನ ತಾಲೂಕದ್ದ ಜಿಲ್ಲಾದ ಸರ್?
ತಾಲೂಕದ್ದು.
ಅದೇ ಹೇಳಿಲ್ಲ ಸರ್ ಅದೇ.
ಅದನ್ನು ಕೇಳ್ಬೇಕು ನಾನು. 10ನೇ ಸಾಹಿತ್ಯ ಸಮ್ಮೇಳನ ಇವತ್ತು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಂತ ರವಿ ಅವರು ಮೊನ್ನೆ ತಾನೇ ತಮ್ಮ ಸಹೋದ್ಯೋಗಿಗಳ ಜೊತೆಗೆ ಬಂದು ನನ್ನನ್ನು ಸಂಪರ್ಕಿಸಿದಾಗ, ಸಾಹಿತ್ಯ ಸಮ್ಮೇಳನ ನಾವು ಮಾನ್ವಿಯಲ್ಲಿ ಮಾಡಬೇಕು ಅಂತಕ್ಕಂಥ ವಿಷಯನ ತಿಳಿಸಿದಾಗ ನಾನು ಸಂತೋಷವಾಗಿ ಒಪ್ಪಿಕೊಂಡೆ. ಅದು ಏನಂತಂದರೆ, ಸಾಹಿತ್ಯ ಸಮ್ಮೇಳನ ಮಾಡೋ ತನಕ ತಾವು ಪದಾಧಿಕಾರಿಗಳು ಯಾವ ರೀತಿ ಮಾಡಬೇಕಂತಕ್ಕಂಥದ್ದು ತಮಗೆ ವಿವೇಚನೆಗೆ ಬಿಟ್ಟಂಥ ವಿಷಯ. ಅದು ಯಾವುದೇ ವಿಷಯ ತಂದು ಗೌರವಾನ್ವಿತ ಶಾಸಕರಿಗೆ ತಾವು ಚ್ಯುತಿ ತರಲಾರದಂಥ ರೀತಿಯಲ್ಲಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ವಿವಿಧ ಚುಟುಕು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಮತ್ತು ನಮ್ಮ ಗೌರವಾನ್ವಿತ ಬಸವರಾಜ ಅವರಿಗೆ ಮತ್ತು ಇನ್ನಿತರೆ ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ನಾನು 10ನೇ ಸಮ್ಮೇಳನ ಮಾಡೋಕೆ.